ಹೀಗೆ ಕೊಲೆಯಾದ ವ್ಯಕ್ತಿಯ ಮೃತದೇಹದ ಎದುರು ರೋಧಿಸುತ್ತಿರುವ ಪತ್ನಿ ಹಾಗೂ ಕುಟುಂಬಸ್ಥರು. ಕಾರುಗಳ ಮೇಲೆ ಕಲ್ಲು ತೂರಾಟ ನಡೆಸಿದ ಪರಿಣಾಮ ಗಾಜು ಪುಡಿ ಪುಡಿಯಾಗಿರುವ ದೃಶ್ಯಗಳು, ಪೊಲೀಸರು ಆರೋಪಿಗಳನ್ನು ಬಂಧಿಸಿ ಕರೆದೊಯ್ಯುತ್ತಿರುವ ದೃಶ್ಯಗಳು, ಇದೆಲ್ಲ ದೃಶ್ಯಗಳು ಕಂಡುಬಂದದ್ದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಪಡವನಹಳ್ಳಿ ಗ್ರಾಮದಲ್ಲಿ. ಹೌದು, ಕೇವಲ ಮೆಣಸಿನ ತೋಟದಲ್ಲಿನ ಒಂದು ಸಾಲಲ್ಲಿರೋ ಮೆಣಸಿನ ಗಿಡಗಳು ಹಾಳಾಯಿತು ಅಂತ ಆರಂಭವಾಗಿದ್ದ ಒಂದೇ ಕುಟುಂಬಸ್ಥರ ಮಧ್ಯದ ಗಲಾಟೆ ಓರ್ವ ಅಮಾಯಕನ ಕೊಲೆಯಲ್ಲಿ ಅಂತ್ಯವಾಗಿದೆ. ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಪಡವನಹಳ್ಳಿ ಗ್ರಾಮದ ಮುನಿರಾಜು ಅಲಿಯಾಸ್ ಕಾಮಧೇನು ಎಂಬಾತ ತಮ್ಮ ಜಮೀನಿನ ರಸ್ತೆ ಬಳಿ ತಡರಾತ್ರಿ ಒಂದು ಮೂವತ್ತರ ವೇಳೆಯಲ್ಲಿ ಕೊಲೆಯಾಗಿದ್ದಾನೆ. ಇಷ್ಟಕ್ಕೂ ಆಗಿದ್ದೇನು ಅಂತ ನೋಡೋದಾದ್ರೆ, ಪಡವನಹಳ್ಳಿ ಗ್ರಾಮದ ಅಣ್ಣಯ್ಯಪ್ಪ ಹಾಗೂ ಕೃಷ್ಣಪ್ಪ ಕುಟುಂಬದ ಮಧ್ಯೆ ಕಳೆದ ಹಲವು ವರ್ಷಗಳಿಂದಲೂ ಜಮೀನು ವಿಚಾರಕ್ಕೆ ವೈಮನಸ್ಸಿದೆ. ಕೃಷ್ಣಪ್ಪ, ಮುನಿರಾಜು, ಹೀರಪ್ಪ ಹಾಗೂ ನಾಗರಾಜ್ ಎಂಬ ಒಂದೇ ಕುಟುಂಬಸ್ಥರಿಗೆ ಸೇರಿದ ಜಮೀನಿಗೆ ತೆರಳಲು ತಮ್ಮ ಚಿಕ್ಕಪ್ಪನೇ ಆಗಿರುವ ಅಣ್ಣಯ್ಯಪ್ಪ ಜಮೀನಿನ ಪಕ್ಕದ ರಸ್ತೆಯನ್ನು ಅವಲಂಬಿಸಿದ್ದಾರೆ. ಆದರೆ ಈ ರಸ್ತೆಯ ಜಾಗ ಕೆರೆ ಅಂಗಳದಲ್ಲಿದೆ ಅನ್ನೋದು ನಾಗರಾಜ್, ಮುನಿರಾಜು ಅವರು ಹಲವು ವರ್ಷದಿಂದ ವಾದ ಮಾಡ್ತಿದ್ದಾರೆ. ಆದರೆ ನಿನ್ನೆ ನಾಗರಾಜ್ ಅವರಿಗೆ ಸೇರಿದ ಜಮೀನಿನಲ್ಲಿ ಬೋರ್ವೆಲ್ ಡ್ರಿಲ್ ಮಾಡಲು ಬೋರ್ವೆಲ್ ವಾಹನ ಆಗಮಿಸುವಾಗ ರಸ್ತೆ ಬದಿಯಿದ್ದ ಅಣ್ಣಯ್ಯಪ್ಪ ಅವರ ಮೆಣಸಿನಕಾಯಿ ಗಿಡಗಳಿದ್ದ ಒಂದು ಸಾಲಿನ ಮೇಲೆ ಬೋರ್ವೆಲ್ ಲಾರಿಯ ಚಕ್ರ ಹರಿದು ಮೆಣಸಿನಕಾಯಿ ಗಿಡ ಹಾಗೂ ಗಿಡಗಳಿಗೆ ಹಾಕಿದ್ದ ಕಡ್ಡಿಗಳು ಮುರಿದು ಹೋಗಿದೆ. ಇದೇ ವಿಚಾರಕ್ಕೆ ಕೃಷ್ಣಪ್ಪ ನಾಗರಾಜ್ ಮೇಲೆ ಅಣ್ಣಯ್ಯಪ್ಪ ಗಲಾಟೆ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈಗುಳ ಹಾಕಿದ್ದಾರೆ. ಆಗ ಅಣ್ಣಯ್ಯಪ್ಪಗೆ ಕುಟುಂಬಸ್ಥರು ಸಾಥ್ ನೀಡಿದ್ದು ಪರಸ್ಪರ ಏಳು ಗಂಟೆ ವೇಳೆಗೆ ಗಲಾಟೆ ಮಾಡಿಕೊಂಡಿದ್ದಾರೆ. ಆಗ ಮಾಲೂರು ಪೊಲೀಸ್ ಠಾಣೆಯ ಒನ್ ಒನ್ ಟೂ ವಾಹನಕ್ಕೆ ಕರೆ ಮಾಡಿ ನಾಗರಾಜ್ ಹಾಗೂ ಕುಟುಂಬಸ್ಥರು ದೂರು ನೀಡಿದರು. ಕೂಡಲೇ ಸ್ಥಳಕ್ಕಾಗಮಿಸಿದ್ದ ಮಾಲೂರು ಪೊಲೀಸರು ಎರಡು ಕಡೆಯವರನ್ನ ಸಮಾಧಾನಪಡಿಸಿ ರಾತ್ರಿ ಬೋರ್ವೆಲ್ ಡ್ರಿಲ್ ಮಾಡೋದು ಬೇಡ, ಬೆಳಗ್ಗೆ ಮಾಡಿಸ್ಕೊಳ್ಳಿ ಅಂತ ತಾಕೀತು ಮಾಡಿ ಪೊಲೀಸರು ವಾಪಸ್ ತೆರಳಿದ್ದಾರೆ. ಆದರೆ ಗಲಾಟೆಯಿಂದ ಕೆರಳಿದ್ದ ಅಣ್ಣಯ್ಯಪ್ಪ ಗಲಾಟೆಯ ವಿಚಾರವನ್ನ ತಮ್ಮ ಮೂವರು ಮಕ್ಕಳು ಹಾಗೂ ತಮಿಳುನಾಡಿನಲ್ಲಿದ್ದ ತಂಗಿಯ ಮಗನಿಗೆ ತಿಳಿಸಿದ್ದಾರೆ. ಮಕ್ಕಳಾದ ವೀರಸ್ವಾಮಿ, ಸೋಮಶೇಖರ್, ಕಾಂತರಾಜು ಒಂದು ಕಾರಿನಲ್ಲಿ ಬಂದಿದ್ದು, ತಂಗಿಯ ಮಗ ಭರತ್ ಜೊತೆಗೆ ತಮಿಳುನಾಡಿನ ಆರು ಮಂದಿ ಸ್ನೇಹಿತರು ಮತ್ತೊಂದು ಕಾರಿನಲ್ಲಿ ಜಮೀನಿನ ಬಳಿಗೆ ಬಂದಿದ್ದಾರೆ. ಹೀರಪ್ಪ ಹಾಗೂ ನಾಗರಾಜ್ ತಮ್ಮ ಖಾಲಿ ಜಮೀನಿನಲ್ಲೇ ಚಾಪೆ ಹಾಕಿಸ್ಕೊಂಡು ಮಲಗಿದ್ರು. ಆದರೆ ರಾತ್ರಿ ಒಂದ್ ಗಂಟೆ ವೇಳೆಯಲ್ಲಿ ಅಣ್ಣಯ್ಯಪ್ಪ ಪುತ್ರ ಭರತ್ ಕಾರಿನಲ್ಲಿ ಮಲಗಿದ್ದವರ ಮೇಲೆ ಕಾರು ಹತ್ತಿಸಲು ಪ್ರಯತ್ನಿಸಿದ್ದು, ಈ ವೇಳೆ ಎರಡು ಕಡೆಯವರ ಮಧ್ಯೆ ಗಲಾಟೆ ನಡೆದಿದ್ದು, ಸ್ಥಳದಿಂದ ಸ್ವಲ್ಪ ದೂರದಲ್ಲೇ ಅಣ್ಣಯ್ಯಪ್ಪ ಮಗ ಕಾಂತರಾಜು ಕಾರಿಂದ ಮುನಿರಾಜು ಹಾಗೂ ಹೀರಪ್ಪಗೆ ಹಿಂಬದಿಯಿಂದ ಡಿಕ್ಕಿ ಹೊಡೆದಿದ್ದಾರೆ. ಸ್ಥಳದಲ್ಲೇ ಕುಸಿದು ಬಿದ್ದ ಮುನಿರಾಜು ನೆಲದಲ್ಲಿದ್ದ ಕಲ್ಲಿಗೆ ತಲೆ ತಗುಲಿ ಸ್ಥಳದಲ್ಲೇ ಮುನಿರಾಜು ಸಾವನ್ನಪ್ಪಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ಮುನಿರಾಜು ಕಡೆಯವರು ಅಣ್ಣಯ್ಯಪ್ಪ ಕುಟುಂಬದ ಮೇಲೆ ಪ್ರತಿದಾಳಿ ಮಾಡಿ ಎರಡು ಕಾರುಗಳ ಮೇಲೆ ಕಲ್ಲು ತೂರಾಟ ನಡೆಸಿ ಕಾರು ಜಖಂ ಮಾಡಿದ್ದಾರೆ. ಕಾರು ಡಿಕ್ಕಿಯಾಗಿ ಹಾಗೂ ಮಾರಕಾಸ್ತ್ರಗಳಿಂದ ಹಲ್ಲೆಗೊಳಗಾಗಿ ಗಾಯಗೊಂಡ ಹೀರಪ್ಪ ಮಾಲೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ಇನ್ನು ಘಟನೆ ಸಂಬಂಧ ಮಾಲೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಆರೋಪಿಗಳಾದ ಅಣ್ಣಯ್ಯಪ್ಪ ಹಾಗೂ ಮೂವರು ಮಕ್ಕಳು, ಪತ್ನಿ ಹಾಗೂ ಗಲಾಟೆ ಮಾಡಲು ಆಗಮಿಸಿದ್ದ ಐವರು ಸೇರಿ ಒಟ್ಟು ಹದಿಮೂರು ಮಂದಿಯನ್ನು ಬಂಧಿಸಿದ್ದಾರೆ. ಸ್ಥಳಕ್ಕೆ ಕೋಲಾರ ಎಸ್ಪಿ ನಿಖಿಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಮಾಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಮೃತನ ಮರಣೋತ್ತರ ಪರೀಕ್ಷೆ ನಡೆಸಿ ಮೃತದೇಹ ಹಸ್ತಾಂತರ ಮಾಡಿದ್ದು, ಗ್ರಾಮದಲ್ಲಿ ಮೃತನ ಕಡೆಯವರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಕೊಲೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಪತ್ನಿ ಹಾಗೂ ಸಂಬಂಧಿಕರು ಒತ್ತಾಯಿಸಿದ್ದಾರೆ.
ಠಾಣಾ ವ್ಯಾಪ್ತಿಯಲ್ಲಿ ಬರುವ ಪಡುವನಹಳ್ಳಿ ಅನ್ನೋ ಒಂದು ಗ್ರಾಮದಲ್ಲಿ ನಿನ್ನೆ ರಾತ್ರಿ ಅವರು ಕಸಿನ್ಸ್ ಹೊಡೆದಾಡ್ಕೊಂಡಿದ್ದಾರೆ. ಈ ಒಂದು ಹೊಡೆದಾಟದಲ್ಲಿ ಒಬ್ಬ ಮುನಿರಾಜು ಅನ್ನೋನು ತೀರ್ಕೊಂಡಿದ್ದಾನೆ. ಮತ್ತೆ ಇಬ್ಬರು ಈರಪ್ಪ ಮತ್ತೆ ಕೃಷ್ಣಪ್ಪ ಅನ್ನೋರಿಗೆ ಒಂದು ಸ್ವಲ್ಪ ಗಾಯ ಆಗಿದೆ. ಇಲ್ಲಿ ಮೃತ ಬಂದ್ಬಿಟ್ಟು ಅವನ ಮೇಲೆ ಗಾಡಿಯಿಂದ ಹೊಡೆದ್ಬಿಟ್ಟು ಅವನಿಗೆ ಇಂಜುರೀಸ್ ಆಗಿ ಅವನು he has succumbed to death. ಇಲ್ಲಿ ಮೇನ್ ಆರೋಪಿಗಳು ಬಂದ್ಬಿಟ್ಟು ಎಂಟು ಜನ ಇದ್ದಾರೆ ಇದರಲ್ಲಿ. ಅದರಲ್ಲಿ ಅಣ್ಣಯ್ಯಪ್ಪ, ವೀರಸ್ವಾಮಿ, ಸೋಮಶೇಖರ್, ಆಮೇಲೆ ಕಾಂತರಾಜ್, ಭರತ್, ವೆಂಕಟೇಶ್, ಅಂಜಿನಮ್ಮ ಮತ್ತೆ ಭಾಗ್ಯಮ್ಮ, ಇವರೆಲ್ಲರೂ ಕೂಡ ಪಡವನಹಳ್ಳಿಯವರೇ. ಅವರು ಗಾಡಿಯನ್ನ ಫುಲ್ ಸ್ಪೀಡಲ್ಲಿ ರಿವರ್ಸ್ ತೆಗಿಬೇಕಾದ್ರೆ ಅವಾಗ ಈ ಮೃತ ಮಧ್ಯದಲ್ಲಿದ್ದಾಗಿಂದ ಅವನಿಗೆ ಏಟಾಗಿ ಅವನು ಬಿದ್ದು ಅವನಿಗೆ ತಲೆಗೆ ಏಟಾಯ್ತು. ಈ.
Keshav, ENEWS TV, Malur.